ಎಲ್ಲ ಅನಿಮೆ ಫ್ಯಾನ್ಸ್ಗೆ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಕನ್ನಡ ಅನಿಮೆ ರಿವ್ಯೂಸ್ಗೆ. ನಾನಿವತ್ತು Jujutsu Kaisen Season one ಬಗ್ಗೆ ಮಾತಾಡ್ಕೊಯ್ತಿದ್ದೀನಿ. ನೀವೇನಾದ್ರು ಮೂವಿ ನೋಡ್ಬಿಟ್ಟು ಈ ಸೀಸನ್ ಒನ್ ನೋಡೋಕೆ ಬಂದಿದ್ರೆ, ಇಲ್ಲಿ ಮೇನ್ ಕ್ಯಾರೆಕ್ಟರ್ ಚೇಂಜ್. ಇಲ್ಲಿ ನಮ್ಮ ಮೇನ್ ಕ್ಯಾರೆಕ್ಟರ್ ಬಂದ್ಬಿಟ್ಟು ಯೂಜಿ ಇತದೋರಿ, ಯೂಟ ಅಲ್ಲ. ಯೂಟ ಸ್ಟೋರಿ ಮುಂದೆ ತೋರಿಸ್ತಾರೆ. ಇಲ್ಲಿ ನಮ್ಮ ಯೂಜಿ ಇತದೋರಿ main character, Yuji Itadori story ತೋರಿಸ್ತಿದ್ದಾರೆ. ಯೂಜಿ ಇತದೋರಿ ಬಗ್ಗೆ ಮಾತಾಡ್ಬೇಕಂದ್ರೆ, ಇವನೊಬ್ಬ ನಾರ್ಮಲ್ ಹೈಸ್ಕೂಲ್ ಹುಡುಗ ಹೈಸ್ಕೂಲ್ ಹುಡುಗ ಆಗಿರ್ತಾನೆ. ನಾರ್ಮಲ್ ಹೈಸ್ಕೂಲ್ಗೆ ಹೋಗ್ತಾ ಇರ್ತಾನೆ, ನಾರ್ಮಲ್ ಲೈಫ್ ಲೀಡ್ ಮಾಡ್ತಾ ಇರ್ತಾನೆ. ಆದರೆ ಇವನಿಗೊಂದು ಎಬಿಲಿಟಿ ಇದೆ. ಅಂದರೆ ಇವನು ರನ್ನಿಂಗಲ್ಲೂ ಫಾಸ್ಟು, ಶಾಟ್ ಪುಟ್ ಎಸೆಯೋದ್ರಲ್ಲೂ ಫಾಸ್ಟು. ಅಂದರೆ ಫಿಸಿಕಲ್ ತುಂಬ ಸ್ಟ್ರೆಂತ್ ಇದೆ ಇವನಿಗೆ. ಬೇರೆ ಮಕ್ಳ ಥರ ಅಲ್ಲ, ತುಂಬ ಶಾರ್ಪ್ ಇದ್ದಾನೆ, ಸ್ಟ್ರೆಂತ್ ಇದೆ ಇವನಿಗೆ. ಇದೊಂದು ಇವನಿಗೆ ಎಬಿಲಿಟಿ ಇದೆ. ಮತ್ತು ಇವನಿಗೆ ಇನ್ನೊಂದು ಎಬಿಲಿಟಿ ಇದೆ. ಇವನಿಗೆ ಕರ್ಸ್ನ ನೋಡ್ಬೋದು ಇವನು. ಯಾವ್ದಾರ ಕರ್ಸ್, ಕರ್ಸ್ ಅಂದರೆ ಏನು ಅಂತ ಮುಂದೆ ಹೇಳ್ತೀನಿ. ಈ ಕರ್ಸ್ನೆಲ್ಲ ಅವ್ನು ಕಣ್ಣಾರೆ ನೋಡ್ಬೋದು ಅವನು. ಆ ಕರ್ಸ್ನ ಫೀಲ್ ಮಾಡ್ಬೋದು. ಬೇರೆ ಯಾರೂ ಇದನ್ನು ನೋಡೋಕ್ಕಾಗಲ್ಲ, ಕೆಲವು ಜನ ಮಾತ್ರ ನೋಡ್ಬೋದು. ಅವ್ರನ್ನ ಜುಜುತ್ಸು ಸಾಸರರ್ ಅಂತಾರೆ. ಯಾರು ಕರ್ಸ್ನ ನೋಡ್ಬೋದು, ಯಾರನ್ನ ಕರ್ಸ್ ಎನರ್ಜಿನ ಫೀಲ್ ಮಾಡ್ಬೋದು ಅಂತ. ಏನೀ ಕರ್ಸ್ ಎನರ್ಜಿ ಅಂತ ಮುಂದೆ ಹೇಳ್ತೀನಿ. ಯೂಜಿ ಇತದೋರಿ ಅವರ ಗ್ರ್ಯಾಂಡ್ ಪಾ, ಅವ್ರಿಗೆ ವಯಸ್ಸಾಗಿದೆ, ಅವರು ಸಾಯೋ ಸ್ಟೇಜಲ್ಲಿದ್ದಾರೆ. ಅವರು ಮೀಟ್ ಮಾಡೋಕೆ ಹೋಗ್ತಾನೆ ನಮ್ಮ ಯೂಜಿ ಇತದೋರಿ. ಅವರ ತಾತ ಏನು ಹೇಳ್ತಾರೆ ಅಂದರೆ ಅವನಿಗೆ, ಆದಷ್ಟು ಜನನ ಉಳಿಸ್ಬೇಕು ನಾವು. ಒಬ್ಬರಾರು ಪರವಾಗಿಲ್ಲ, ಇಬ್ಬರಾರು ಪರವಾಗಿಲ್ಲ, ನಮ್ಗೆ ಎಷ್ಟು ಜನನ ಸೇವ್ ಮಾಡೋಕ್ಕಾಗುತ್ತೋ ಆದಷ್ಟು ಜನನ ಸೇವ್ ಮಾಡಬೇಕು. ಯಾಕಂದರೆ ಸಾಯ್ಬೇಕಾದ್ರೆ ನೀನು ನಂತರ ಸಾಯ್ಬಾರ್ದು, ನೀನು ಸಾಯ್ಬೇಕಾದ್ರೆ ನಿನ್ನ ಸುತ್ತಮುತ್ತ ತುಂಬ ಜನಗಳಿರಬೇಕು. ಎಷ್ಟು ನಾವು ಜನನ ಸಂಪಾದನೆ ಮಾಡಿದ್ದೀವಿ, ಎಷ್ಟು ನಾವು ಜನನ ಉಳ್ಸಿದೀವಿ ಅನ್ನೋದ್ ಮೇಲೆ ಮುಖ್ಯ ಆಗುತ್ತೆ. ನೀನು ಯಾವತ್ತೂ ಆ ಕೆಲಸ ಮಾಡಿ, ಯಾಕಂದರೆ ನಿನಗೆ ಸ್ಪೆಷಲ್ ಎಬಿಲಿಟಿ ಇದೆ, ನೀನು ತುಂಬ ಶಕ್ತಿ ಇದೆ ನಿನಗೆ. ಹಾಗಾಗಿ ನೀನು ಆದಷ್ಟು ಜನನ ಉಳಿಸ್ಬೇಕು. ನನಗೆ ನಮ್ಮ ಮೇನ್ ಕ್ಯಾರೆಕ್ಟ್ರು ಗೋಲು ಅದೇ, ನಾನು ಆದಷ್ಟು ಜನನ ಉಳಿಸ್ಬೇಕು ಮತ್ತು ಅವ್ರು ಸಾವು ಒಳ್ಳೆ ರೀತಿಯಲ್ಲಿ ಸಾಯಬೇಕು, ಅವರು ಕರ್ಸ್ ಆಗಬಾರ್ದು, ಆ ಥರ ಸಾಯಬೇಕು ಅಂತ ನಮ್ಮ ಮೇನ್ ಕ್ಯಾರೆಕ್ಟ್ರ್. ಒಂದು ಇನ್ಸಿಡೆಂಟ್ ಆಗುತ್ತೆ. ಸುಕುನಾ ಅನ್ನೋ ಒಂದು ಡೀಮನ್ ಇದೆ. ಆ ಡೀಮನ್ ಅಂದರೆ ಕರ್ಸ್. ಆ ಕರ್ಸಿಂದ ಏನು ನಮ್ಮ ಯೂಜಿ ಇತ್ತದವ್ರಿಗೆ ಏನು ಪ್ರಾಬ್ಲಮ್ ಆಗುತ್ತೆ, ಏನಾಗುತ್ತೆ ಅದನ್ನು ಈ ಆನಿಮೆ ನೋಡಿ. ನಾವು ಜಾಸ್ತಿ ಇದ್ರ ಬಗ್ಗೆ ಮಾತಾಡ್ಕೋಲ್ಲ, ಯಾಕಂದರೆ ಸ್ಪಾಯ್ಲರ್ ಆಗುತ್ತೆ. ನಾನು ಈ ವಿಡಿಯೋದಲ್ಲಿ ಒಂದು ಕ್ಯಾರೆಕ್ಟರ್ ಬಗ್ಗೆ ಮಾತಾಡಬೇಕು. ಅದ್ರ ಹೆಸರು ಗೋಜೋ ಸತೋರು. ಎಕ್ಸಾಕ್ಟ್ ಒನ್ ಇಯರ್ ಬ್ಯಾಕ್ ನಾನು ಸುಮ್ಮನೆ ಹೋಗ್ತಿರ್ಬೇಕು, ನಾಲ್ಕು ಜನ ಹುಡುಗರು ಚಿಕ್ಕ ಮಕ್ಕಳು, ಒಂದು ಮೂರಿಂದ ನಾಲ್ಕನೇ ಕ್ಲಾಸ್ ಆಗಿರ್ಬೋದು. ಅವರು ಗೋಜೋ ಬಗ್ಗೆ ಮಾತಾಡ್ತಿದ್ರು. ಗೋಜೋ ಹಂಗೆ ಈ ಥರ, ಗೋಜೋ ಪವರ್ ಹಂಗೆ ಹಿಂಗೆ ಅಂತ. ನಾನು ತುಂಬ ಶಾಕ್ ಆಗ್ಬಿಟ್ಟೆ, ಏನು ಚಿಕ್ಕ ಮಕ್ಕಳೆಲ್ಲ ಗೋಜೋ ಬಗ್ಗೆ ಮಾತಾಡ್ತಿದ್ದಾರೆ, ಆನಿಮೆ ನೋಡ್ತಿದ್ದಾರೆ ಈ ವಯಸ್ಸಿಗೆ, ಜುಜುತ್ಸು ಕೈಸನ್ ಎಲ್ಲ ನೋಡ್ತಿದ್ದಾರಾ, ತುಂಬ ಫೇಮಸ್ ಆಗಿದೆ ಅಂದ್ಕೊಂಡೆ. ಅವ್ರ ಹತ್ರ ಹೋಗ್ಬಿಟ್ಟು ನಾನು ಕೇಳಿದೆ, ಜುಜುತ್ಸು ಕೈಸನ್ ನೋಡಿದ್ದೀರಾ ಅಂತ. ಅವ್ರು ಹೇಳಿದ್ರು ನೋಡಿಲ್ಲ ಅಂತ. ನನಗೆ ಅವಾಗ ಗೊತ್ತಾಗಿದ್ದು ಆನಿಮೆಗಿಂತ ಜಾಸ್ತಿ ಪಾಪ್ಯುಲರ್ ಆಗಿದೆ ಗೋಜೋ. ಆದರೆ ಜುಜುತ್ಸು ಕೈಸನ್ ಹೆಸರೇ ಕೇಳಿಲ್ಲ, ಅವ್ರು ಕೂಡ ಗೋಜೋ ಬಗ್ಗೆ ಹೋಗ್ತಿದೆ, ಅಷ್ಟು ಗೋಜೋ ಪಾಪ್ಯುಲರ್ ಆಗಿದ್ದಾನೆ ಅಂತ. ಇವನ ಪವರ್ ಏನು, ಇವನೇನು ಗೋಜೋ ಏನು ಸೀಸನ್ ಒನ್ನಲ್ಲಿ ನೋಡ್ಬೋದು ನೀವು. ಗೋಜೋ ಬಗ್ಗೆ ತುಂಬ ತೋರಿಸಿದ್ದಾರೆ ಸೀಸನ್ ಒನ್ನಲ್ಲಿ. ಯಾಕಂದರೆ ಅವನೇ ನಮ್ಮ ಯೂಜಿ ಇತದೋರಿನ ಟ್ರೈನ್ ಮಾಡೋದು. ಏನಕ್ಕೆ ಟ್ರೈನ್ ಮಾಡ್ತಾನೆ? ಯೂಜಿ ಇತದೋರಿ ಒಂದು ವೆಸಲ್ ಆಗಿ ಯೂಸ್ ಮಾಡ್ತಾನೆ. ಏನಕ್ಕೆ ವೆಸಲ್ ಆಯ್ತಾನೆ ಅದನ್ನು ನೀವು ಸುಕುನಾದ ಸ್ಟೋರಿಯಲ್ಲಿ ಗೊತ್ತಾಗುತ್ತೆ ನಿಮಗೆ. ಈ ಕರ್ಸ್ ಟೆಕ್ನಿಕ್ ಬಗ್ಗೆ ನಾನು ಮಾತಾಡಬೇಕು. ಏನು ಈ ಕರ್ಸ್ ಅಂದರೆ, ಈ ಕರ್ಸ್ ಅಂದರೆ ಒಂದು ಹ್ಯೂಮನ್ ಇಮೋಷನ್, ಹ್ಯೂಮನ್ ಇಮೋಷನಿಂದ ಹುಟ್ಟೋದು ಒಂದು ಕರ್ಸ್. ಅಂದರೆ ನಾವು ಕೋಪ, ದುಃಖ, ಹೇಟ್ರೇಟ್, ಸಿಟ್ಟು, ಕೋಪ, ನೋವು ಇಂದ ನಮ್ಮಿಂದನೇ ಇಮೋಷನಿಂದ ಕರ್ಸ್ ಟೆಕ್ನಿಕ್ ಉತ್ಪತ್ತಿ ಆಗೋದು, ಕರ್ಸ್ ಎನರ್ಜಿ ಅಂತೀವಿ. ಇದರಲ್ಲಿ ಕರ್ಸಿಗೂ ರ್ಯಾಂಕಿಂಗ್ ಕೊಟ್ಟಿದ್ದಾರೆ, A rank, B rank, S rank. S rank full top rank. ಹಿಂಗೆ ಎಸ್ ರ್ಯಾಂಕಲ್ಲಿ ಕೆಲವು ಕರ್ಸ್ ಬಂದಿದ್ದಾವೆ. ಅಂದರೆ ಎಸ್ ರ್ಯಾಂಕ್ ಮೇಲೆ ಏನು ಕರ್ಸ್ ಟೆಕ್ನಿಕೇ ಇಲ್ಲ, ಯಾಕಂದರೆ ಕೊಡೋಕೆ ಜಾಗನೇ ಇಲ್ಲ. ಎಸ್ ರ್ಯಾಂಕೇ ಟಾಪ್. ಕರ್ಸ್ ಟೆಕ್ನಿಕ್ ಎಲ್ಲಿ ಉತ್ಪತ್ತಿ ಆಗುತ್ತೆ ಅಂದರೆ ಈ ಹಾಸ್ಪಿಟಲ್, ಸ್ಕೂಲ್ ಅಲ್ಲಿಂದ ಉತ್ಪತ್ತಿ ಆಗುತ್ತೆ. ಅಂದರೆ ಅಲ್ಲಿ ಹ್ಯೂಮನ್ ತುಂಬ ಜನ ಹ್ಯೂಮನ್ಸ್ ಇದ್ದಾರೆ, ಅಲ್ಲಿ ಹ್ಯೂಮನ್ ಇಮೋಷನ್ ತುಂಬ ಜಾಸ್ತಿ ಎಕ್ಸ್ಪ್ರೆಸ್ ಆಗುತ್ತೆ, ಅಲ್ಲಿ ಕರ್ಸ್ ಟೆಕ್ನಿಕ್ ಉತ್ಪತ್ತಿ ಆಗುತ್ತೆ. ಈ ಕರ್ಸ್ ಏನು ಮಾಡುತ್ತೆ ಅಂದರೆ ಹ್ಯೂಮನ್ಸ್ನ ಡಿಸ್ಟರ್ಬ್ ಮಾಡುತ್ತೆ. ಕರ್ಸ್ ಟೆಕ್ನಿಕ್ ಒಂದು ಕರ್ಸ್ ತಿಂದು ಇನ್ನೊಂದು ಕರ್ಸ್ ಪವರ್ಫುಲ್ ಆಗ್ಬೋದು. ಈ ಕರ್ಸ್ ಟೆಕ್ನಿಕ್ನ ಕಲಿಯೋದೇ ನಮ್ಮ ಜುಜುತ್ಸು ಸಾಸರರ್. ಇವ್ರು ಜುಜುತ್ಸು ಸಾಸರರ್ಗೆ ಒಂದು ಕ್ಲಾಸಸ್ ಇದೆ, ಜುಜುತ್ಸು I ಅಂತ. ಜುಜುತ್ಸು ಐಲಿ ನಮ್ಮ ಮೇನ್ ಕ್ಯಾರೆಕ್ಟರ್ ಯೂಜಿ ಇತದೋರಿಗೆ ಹೋಯ್ತಾನೆ. ಅವ್ನು ಹೆಂಗೆ ಹೋಯ್ತಾನೆ ಅನ್ನೋದೇ ಈ ಆನಿಮೆ. ಹೋಗೋದು ತುಂಬ ಯೂನಿಕ್ ಆಗಿ ಹೋಗಿದ್ದಾನೆ, ಅದನ್ನು ನೀವು ಆನಿಮೇಲ್ ನೋಡಿ. ಇದರಲ್ಲಿ ಇನ್ನೊಂದು ಕ್ಯಾರೆಕ್ಟರ್ ಬಗ್ಗೆ ಮಾತಾಡಬೇಕು. One of the most hated character in Jujutsu Kaisen, Mahito. ಏನಕ್ಕೆ ಹೇಟ್ ಮಾಡ್ತಿದ್ದಾರೆ ಅಂತ ನೀವು ಆನಿಮೇಲ್ ನೋಡ್ಬೋದು. ಇವನು ಮತ್ತು ನಮ್ಮ ಯೂಜಿ ಇತದೋರಿ ರೈವಲ್ರಿ ಮಾತ್ರ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಇವನು ಮತ್ತು ಯೂಜಿ ಫೈಟ್ ಆಡೋದು, ಮತ್ತು ಸುಕನ ಬಗ್ಗೆ ಸುಕನ ಬಗ್ಗೆ ಜಾಸ್ತಿ ಈ ವಿಡಿಯೋದಲ್ಲಿ ಮಾತಾಡೋಕೆ ಹೋಗಲ್ಲ ನಾನು. ನೀವು ಆ್ಯನಿಮೇಲ್ ನೋಡಿ ಸುಕನ ಬಗ್ಗೆ, ಯಾಕಂದರೆ ಸೀಸನ್ ಒನಲ್ಲಿ ಸುಕನ ಬಗ್ಗೆ ಅಷ್ಟೇನು ಹೇಳಿಲ್ಲ ಇವರು, ಕಡಿಮೆನೇ ಹೇಳಿರೋದು. ಅದಕ್ಕಾಗಿ ನಾನು ಈ ವಿಡಿಯೋದಲ್ಲಿ ಮಾತಾಡೋಕೆ ಹೋಗ್ತಿಲ್ಲ ಅಷ್ಟು. ಮಾಯ್ತು ಫೈಟ್ ಇರ್ಬೋದು, ರೈವಲ್ರಿ ಮಾಯ್ತು ಮತ್ತು ಯೂಜಿದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಮೆಗುಮಿ ಫುಶಿಗುರೋ ಗೋ ಗೋಜೋದು ಸ್ಟೂಡೆಂಟೇ, ಅವನು ಕೂಡ ತುಂಬ ತೋರಿಸಿದ್ದಾರೆ. ಅವನಿಗೂ ಪವರ್ ಎಬಿಲಿಟಿ ಏನು ತೋರಿಸಿದ್ದಾರೆ, ಮತ್ತು ಅವನು ಕೂಡ ಫಸ್ಟ್ ಗೋಜೋದು ಹೆಂಗೆ ಮೀಟ್ ಆಯ್ತಾನೆ ಅನ್ನೋದು ತೋರಿಸಿದ್ದಾರೆ. ಯಾವ ಥರ ಮೀಟ್ ಆದ ಫುಶಿಗುರೋ ಅದನ್ನು ನೀವು ಸೀಸನ್ ಟೂ ಅಲ್ಲಿ ನೋಡ್ಬೋದು ಅನ್ಸುತ್ತೆ. ಸೀಸನ್ ಒನ್ನಲ್ಲಿ ತೋರಿಸಿಲ್ಲ, ಸೀಸನ್ ಟೂ ಅಲ್ಲಿ ನೋಡಿ. ಮತ್ತು ಇಲ್ಲಿ ಮುಂದೆ ನಿಮ್ಗೊಂದು ಇನ್ನೊಂದು ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ ಆಗುತ್ತೆ, ನಾನಾಮಿ ಅಂತ. ಆ ನಾನಾಮಿ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ತೋರಿಸಿದ್ದಾನೆ. ಅಂದರೆ ಯಾವ ಥರ ಒಂದು ಆಫೀಸ್ ಎಂಪ್ಲಾಯಿ ಜುಜುತ್ಸು ಸಾಸರರ್ ಆದಂತ ಇದ್ರಲ್ಲಿ ತೋರಿಸ್ತಾರೆ. ಕೂಡ ನಮ್ಮ ಯೂಜಿ ಇತದೋರಿನ ಟ್ರೈನ್ ಮಾಡ್ತಾನೆ. ಯೂಜಿ ಇತದೋರಿ ಟ್ರೈನಿಂಗ್ ಮಾತ್ರ ಯೂನಿಕ್ ಆಗಿದೆ. ಟ್ರೈನಿಂಗ್ ಅಂದರೆ ಏನು ಫಿಸಿಕಲ್ ಎಬಿಲಿಟಿ ಫೈ ಆ ಥರ ಮಾರ್ಷಲ್ ಆರ್ಟ್ ಟ್ರೈನಿಂಗ್ ಅಲ್ಲ, ಒಂದು ಟ್ರೈನಿಂಗ್ ಏನಿಲ್ಲ ನೋಡಿ, ಅದು ತುಂಬ ಕಾಮಿಡಿ ಆಗುತ್ತೆ. ಇತ್ತು season one review, season two review ಮುಂದೆ ಬರುತ್ತೆ.